ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ನಾಟಿ ಕೋಳಿ ಸಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಸೊ ನಾನೇನಾದರೂ ಮನೇಲಿ ನಾಟಿ ಕೋಳಿ ಸಾರು ಮಾಡಬೇಕು ಅಂತ ಅಂದರೆ ಇದೇ ವಿಧಾನದಲ್ಲಿ ಮಾಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ರೈಸ್ ಆಗಿರ್ಬೋದು, ಬಿಸಿ ಬಿಸಿ ಮುದ್ದೆ ಆಗಿರ್ಬೋದು, ದೋಸೆ, ಇಡ್ಲಿ, ಪೂರಿ, ಚಪಾತಿ, ರೋಟಿ ಎಲ್ಲದಕ್ಕೂ ಸಹ ಈ ವಿಧಾನದಲ್ಲೇ ಕೋಳಿ ಸಾರು ಮಾಡೋದು ಅಂತ ಅಂದರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ, ಇವಾಗ ಲೇಟ್ ಮಾಡದೆ ಈ ನಾಟಿ ಕೋಳಿ ಸಾರು ಮಾಡೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಜಾರ್ನಲ್ಲಿ ಮಸಾಲೆ ಐಟಮ್ನ ರುಬ್ಕೋಬೇಕು. ಮಸಾಲೆ ಐಟಮ್ ಅಂದರೆ ಲವಂಗ ಹತ್ತು ಕಾಳು, ಚಕ್ಕೆ ಒಂದು ಪೀಸು, ಪುದೀನ ಸ್ವಲ್ಪ, ಗಸಗಸೆ ಒಂದು ಸ್ಪೂನ್, ಕೊತ್ತಂಬರಿ ಸ್ವಲ್ಪ, ಮೆಣಸು ಹತ್ತು ಕಾಳು, ಏಲಕ್ಕಿ ಒಂದು ಹತ್ತು ಕಾಳು, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಈರುಳ್ಳಿ ನಾಲ್ಕು ಪೀಸ್ ಕಟ್ ಮಾಡ್ಕೋಬೇಕು, ಶುಂಠಿ ಚಿಕ್ಕದಾಗಿ ಕಟ್ ಮಾಡಿರೋ ಹತ್ತು ಪೀಸು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಎರಡು ಸ್ಪೂನ್ ಖಾರದ ಪುಡಿ, ನಾಲ್ಕು ಟೊಮೆಟೊ, ಒಂದು ಕಪ್ ಒಂದು ಅಪ್ಪು ಕಾಯಿ ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕು. ಒಂದು ಕುಕ್ಕರ್ಗೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಚಿಕನ್ ತೊಳೆದು ಹಾಕ್ಕೋಬೇಕು. ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಅರಿಶಿನ. ಕುಕ್ಕರ್ ಕ್ಲೋಸ್ ಮಾಡಿ ಏಳೆಂಟು ವಿಶಿಲ್ ಹೊಡಿಸ್ಬೇಕು. ನಂತರ ರುಬ್ಬಿರೋ ಮಸಾಲೆ ಹಾಕಿ ಎರಡು ವಿಶಿಲ್ ಹೊಡಿಸಿದ್ರೆ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ಊಟ ಮಾಡೋಕ್ಕೆ ಸಖತ್ tasty ಇರೋ ಸಾಂಬಾರು ರೆಡಿಯಾಗಿರುತ್ತೆ.